ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ. ಸುಟ್ಬಿಡ್ತು. ಸಖತ್ತಾಗಿದೆ, ಸಖತ್ತಾಗಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಫಿಶ್ ಕಬಾಬ್ ಮಾಡ್ತಾಯಿದ್ದೀನಿ. ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ಈಗ ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು fish ತೊಗೊಂಡಿದ್ದೀನಿ. ಇದು ಅಂಜಲ್ ಫಿಶ್ಶು. ಒಂದು 4-5 ಸರಿ ನಾನು ಅರಿಶಿನ ಹಾಕಿ ನಾನು ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಯಾವುದೇ ಥರ ಬ್ಲಡ್ಡಿನ ಅಂಶ ಇರಬಾರ್ದು ಇದು ಕಬಾಬ್ ಮಾಡೋಕ್ಕೆ. ತೂಕ ಮಾಡಿಸಿದಾಗ 1 kg ಇತ್ತು, ಆಮೇಲೆ 3/4 kg ಇದೆ. ಇದು ಅಂಜಲ್ ಫಿಶ್ಶು. ನೋಡಿ ಇವಾಗ ಏನೇನು ಬೇಕು ಕಬಾಬ್ ಐಟಮ್ಗೆ ತೋರಿಸ್ತೀನಿ. ನೋಡಿ, ಮೊದಲನೇದಾಗಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ದೊಡ್ಡ ಸ್ಪೂನು. ನೋಡಿ, ಒಂದು 2 ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಜೋಳದ ಹಿಟ್ಟು, ಗರಂ ಮಸಾಲ ತೊಗೊಂಡಿದ್ದೀನಿ. ಮತ್ತು ನೋಡಿ ಕಾಳು ಮೆಣಸು ಪುಡಿ, ಖಾರದ ಪುಡಿ, ಜೀರಿಗೆ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಮೊಟ್ಟೆ, ನಿಂಬೆಹಣ್ಣು, ಅರ್ಧ ಹೋಳು ದೊಡ್ಡದು ನಿಂಬೆಹಣ್ಣು. ನೋಡಿ, ಸ್ವಲ್ಪ ನಾನು ಚಿಕನ್ ಮಸಾಲ ಯೂಸ್ ಮಾಡ್ಕೊತೀನಿ. ಈಗ ನೋಡಿ ನಾನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಇದನ್ನು ಯಾವ ರೀತಿ ಕಲಿಸ್ಕೋಬೇಕು ಅಂತ. ನೋಡಿ ಸ್ನೇಹಿತರೆ, ನಾನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ, ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ, ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ, ಕಾಳು ಮೆಣಸು ಪೌಡ್ರ್ ಹಾಕ್ತಾಯಿದ್ದೀನಿ, ಹಾಗೆ ನಾನು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸುಮಾರು 1.5 ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ, ಬೇಕಿದ್ರೆ ಹಾಕ್ಕೊಳ್ಳಿ. ಧನಿಯಾ ಪುಡಿ ಕೂಡ ಹಾಕೋಬೋದು, ನಾನು ಧನಿಯಾ ಪುಡಿ ಹಾಕ್ತಾಯಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಉಪ್ಪು ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿ ಹಾಕ್ಕೋಬೇಕು ಉಪ್ಪನ್ನ. ಯಾಕೆಂದರೆ ಮೀನಲ್ಲಿ ಉಪ್ಪಿನ ಅಂಶ ಇರುತ್ತೆ. ಇದಕ್ಕೆ ಅರಿಶಿನ ಹಾಕಿ ತೊಳೆದಿಲ್ಲ ಅಂದರೆ ಅರಿಶಿನ ಕೂಡ ಸೇರಿಸ್ಕೋಬೇಕು. ನೋಡಿ, ನಾನು ಹಾಗೆ ಅರ್ಧ ಹೋಳು ದೊಡ್ಡದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ನೋಡಿ ಕೈಯಲ್ಲೇ ಕಲಿಸ್ಕೋಬೇಕು, ಯಾವುದೇ ಥರ ಸ್ಪೂನಲ್ಲಿ ಕಲಿಸ್ಕೊಳಕ್ಕೆ ಹೋಗಬೇಡಿ ಇದನ್ನು. ನೋಡಿ, ನಾನೀಗ ಫಿಶ್ಶು ಹಾಕ್ತಾಯಿದ್ದೀನಿ, ಕಲಿಸ್ಕೋತಾ ಇದ್ದೀನಿ. ಇದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಇಟ್ಕೋಬೇಕು. ನಾನು ಅದಕ್ಕೆ ಚಿಕ್ಕ ಸ್ಲೈಸ್ ಮಾಡಿದ್ದೀನಿ. ಚೆನ್ನಾಗೆ ಎಲ್ಲ ಕಡೆಯೂ ಉಪ್ಪು ಖಾರ ಹಿಡಿಯೋ ಥರ ಕಲಿಸ್ಕೋಬೇಕು. ನಾನು ಯಾವುದೇ ಥರ ಬೇರೆ ಕಲ್ಲರ್ ಹಾಕಿಲ್ಲ ಇದಕ್ಕೆ.
ನೋಡಿ, ಈಗ ನಾನು ಸುಮಾರು ಇಮಿಡಿಯೇಟಾಗಿ ನಾನು ಮಾಡಲ್ಲ, 1 ಅವರು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಆಮೇಲೆ ನಾನು ಆಯಿಲ್ ಫ್ರೈ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಸುಮಾರು ನಾನು 1 ಅವರು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಚೆನ್ನಾಗಿ ಮ್ಯಾರಿನೇಟ್ ಆಗಲಿ ಅಂತ. ನೋಡಿ, ಆಗಿದೆ, ಚೆನ್ನಾಗಾಗಿದೆ. ಈಗ ನಾನು ಇದನ್ನು ಆಯಿಲ್ಗೆ ಹಾಕ್ಕೋತೀನಿ. ನೋಡಿ ಸ್ನೇಹಿತರೆ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬಾರ್ದು, ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕು. ಅರ್ಧ ಬರ್ಧ ಎಣ್ಣೆ ಕಾಯಿಸ್ಬಾರ್ದು, ದೊಡ್ಡ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಬೇಕು. ಬೆಂದಿದೆ. ಈಗ ಒಂದು ಸೈಡು ತಿರುಗಿಸ್ತಾ ಇದ್ದೀನಿ. ಯಾವುದೇ ಥರ ಇದು ತಳ ಹಿಡಿಯೋದು ಆ ಥರ ಎಲ್ಲ ಆಗಲ್ಲ. ನಾನು ಸ್ಲೇಸ್ ಥರ ಕಟ್ ಮಾಡಿಸಿಲ್ಲ, ಇದನ್ನು ಕಬಾಬಿಗೆ ಥರ ಹಾಕ್ತೀವಿ ಅಂತ ನಾನು ಕಬಾಬ್ಗೆ ಥರ ಕಟ್ ಮಾಡಿಸಿದ್ದೀನಿ. ನೋಡಿ ಸ್ನೇಹಿತರೆ, ಬೇಯ್ತಾ ಇದೆ, ಬೇಗ ಬೆಂದೋಗುತ್ತೆ ಇದು. ದೊಡ್ಡ ಫ್ಲೇಮಲ್ಲಿ ಬೇಯಿಸಿದ್ರೆ ಇದಕ್ಕೇನು ಜಾಸ್ತಿ ಟೈಮ್ ಹಿಡಿಯಲ್ಲ, ಒಂದು 8 ನಿಮಿಷ ಬೇಯಿಸಿದ್ರೆ ಸಾಕು. ಫಿಶ್ಶು ತುಂಬ ಸಾಫ್ಟ್ ಇರುತ್ತೆ, ಅಂಜಲ್ ಫಿಶ್ ಇದು. ಮತ್ತೆ ನೋಡಿ, ಈ ಎಣ್ಣೆಲಿ ಏನನ್ನು ಕರಿಯೋಕ್ಕೆ ಹೋಗಬೇಡಿ. ನಾನು ಇದಕ್ಕೆ ಫ್ರೆಶ್ ಎಣ್ಣೆ ಹಾಕಿರಲಿಲ್ಲ, ಕಬಾಬ್ ಕರ್ದಿದ್ದ ಎಣ್ಣೆ ಇತ್ತು, ಅದೇ ಎಣ್ಣೆ ಹಾಕಿದ್ದೀನಿ ನಾನು. ಈ ಎಣ್ಣೆನ ನಾನು ಮತ್ತೆ ಇಟ್ಕೊಂಡು ಏನಕ್ಕೂ ಯೂಸ್ ಮಾಡಲ್ಲ. fish ಕರಿದ್ಮೇಲೆ ಮತ್ತೆ ಮತ್ತೆ ಕರಿಯೋಕ್ಕಾಗಲ್ಲ ಫಿಶ್ಶು. ನೋಡಿ ಸ್ನೇಹಿತರೆ, ಚುರ್ರ್ ಅಂತ ಇಲ್ಲ, ಚುಟು ಚುಟು ಅಂತ ಇದೆ, ಆಗಿದೆ. ಈಗ ಜಾಸ್ತಿ ಬೇಯಿಸ್ಬಿಟ್ರೆ ಚೆನ್ನಾಗಿರಲ್ಲ. ನಾನು ಉರಿ ಕಮ್ಮಿ ಮಾಡಿ ನೋಡಿ ತೆಗಿತಾ ಇದ್ದೀನಿ. ಯಾವುದೇ ಥರ ಇದು ಎಣ್ಣೆ ಕೂಡ ಜಾಸ್ತಿ ಹಿಡಿಯಲ್ಲ. ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀವಿ, ಎಣ್ಣೆ ಜಾಸ್ತಿ ತಗೊಳುತ್ತೆ, ಎಣ್ಣೆ ಥರ ಆಗುತ್ತೆ, ಆ ಥರ ಏನು ಅಂದ್ಕೊಳ್ಳೋದು ಬೇಡ. ನೋಡಿ ಸ್ನೇಹಿತರೆ, ಫಿಶ್ ಕಬಾಬು ಮಾಡಿ ತೋರಿಸಿದ್ದೀನಿ. ನನ್ನ ಚಾನಲಲ್ಲಿ ಇದನ್ನು ನಾನು ಮಾಡಿರಲಿಲ್ಲ ಯಾವಾಗ್ಲೂ. ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ, thank you.